ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ನಡುನಾಡೇ
ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೊಚ್ಚೇವು.
ಮರೆತೇವು ಮರೆವ ತೆರೆದೇವು ಮನವ
ಎರೆದೇವು ಒಲವ ಇಡಿ ನೆನಪ
ನರ ನರವನೆಲ್ಲ ಉರಿಗೊಳಿಸಿ ಹೊಸದು ಹಚ್ಚೇವು ಕನ್ನಡದ ದೀಪ.
ಹಾಗೆ ಆ, ಈ ಸಮಾರಂಭಕ್ಕೆ ಪದ್ಮಶ್ರೀ ಪುರಸ್ಕೃತರಾದ ಸಾಲ್ಮರದ ತಿಮ್ಮಕ್ಕವರಿಂದ ತೆಂಗಿನ ಗಿಡ ನೆಡುವುದರ ಮೂಲಕ ಮಹಿಳಾ ದಿನಾಚರಣೆಗೆ ಉದ್ಘಾಟನೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ,
ಸಾಲು ದೀಪಗಳ ಬೆಳಕ
ತೆಂಗಿನ ಸಸಿಯನ್ನ ನೆಡುವುದರ ಮುಖ ಮುಖೇನ ಕಲ್ಪವೃಕ್ಷ ಕಾಮಧೇನು.
ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ.